ಮನೆಯ ವಾಸ್ತುವಿಗಿಂತ ಮನಸ್ಸಿನ ವಾಸ್ತುವಿಗೆ ಪ್ರಾಮುಖ್ಯತೆ ಕೊಡಬೇಕಾಗಿರೋದು ನಮ್ಮ ನಿಮ್ಮೆಲ್ಲರ ಆದ್ಯ ಕರ್ತವ್ಯ. ಮನದ ವಾಸ್ತು ಸರಿಯಾಗಿದ್ದರೆ ಭೌತಿಕ ವಾಸ್ತುಗಳೆಲ್ಲವೂ ಕೂಡ ಸರಿಯಾಗ್ತವೆ. ಪ್ರಾಕೃತಿಕವಾಗಿರೋದೇ ಪ್ರಕೃತಿ, ಸಹಜವಾಗಿರುವುದೇ ಸಂಸ್ಕೃತಿ. ಇವೆರಡನ್ನು ಮೀರಿ ದಾಟಿದರೆ ವಿಕೃತಿ ಉಂಟಾಗತ್ತೆ.
ಮನೆಯ ವಾಸ್ತುವಿಗಿಂತ ಮನಸ್ಸಿನ ವಾಸ್ತು ಮುಖ್ಯ. ವಾಸ್ತು ಎನ್ನುವುದು ಪ್ರಾಕೃತಿಕವಾಗಿ ಮೂಡಿಬಂದಿರುವ ಪದವಾಗಿದ್ದು, ಮನದ ವಾಸ್ತು ಸರಿಯಾದಲ್ಲಿ ಮಾತ್ರ ಭೌತಿಕ ವಾಸ್ತು ಸರಿಯಾಗಲು ಸಾಧ್ಯ. ವಾಸ್ತು ಎನ್ನುವುದು ಕಾಲ್ಪನಿಕವಾಗಿದೆ. ವಾಸ್ತುವನ್ನು ವಾಸ್ತವಿಕವಾಗಿ ಆಲೋಚಿಸಬೇಕಿದೆ.
ಈಗಾಗಲೇ ಪ್ರಕೃತಿ ತನ್ನ ವಾಸ್ತು ಪ್ರಕಾರನೇ ಈ ಭೂಮಿ, ಜಲ, ಗಾಳಿ, ಬೆಳಕನ್ನು ಹೊಂದ್ಕೊಂಡಿದೆ. ಅವನ್ನೆಲ್ಲ ನೈಜವಾಗಿ ನಾವು ಅನುಭವಿಸಬೇಕಾಗಿದೆ. ಆ ಅನುಭವಿಸೋದು ಬಿಟ್ಟು ನಾವು ಇನ್ನೇನೋ ವಾಸ್ತುವನ್ನು ಹುಡುಕೊಂಡೋಗಿ ಅಂಧಕಾರದ ಮಡುವಿನಲ್ಲಿ ಬೀಳ್ತೀವಿ, ಅಂಧಕಾರದ ಪರಮಾವಧಿಯ ಒಳಗಡೆ ಬಿಸಿಲು ಬೀಳ್ತೀವಿ.
ಪ್ರತಿಯೊಬ್ಬರೂ ಸಹ ವೈಜ್ಞಾನಿಕ ನೆಲೆಯಲ್ಲಿ ಆಲೋಚಿಸಿದಲ್ಲಿ ಮಾತ್ರ ಮನಸ್ಸು ನೆಮ್ಮದಿಯಾಗಲು ಸಾಧ್ಯ. ವಾಸ್ತು ಎನ್ನುವ ಹೆಸರಿನಲ್ಲಿ ಇಂದು ಜಗತ್ತಿನ ಸಂಸ್ಕೃತಿಯ ನಾಶವಾಗುತ್ತಿದೆ. ವಾಸ್ತು ಎನ್ನುವುದು ಆರ್ಥಿಕ ದಂಧೆಯಾಗಿದೆ.
ಪ್ರಕೃತಿ ತನ್ನ ಅಸ್ತಿತ್ವವನ್ನು ಉಳಿಸ್ಕೊಂಡಿದೆ, ಅದರೊಳಗಡೆ ನಾವು ಬದುಕೋಣ. ಪಕ್ಷಿಗಳು, ಪ್ರಾಣಿಗಳು ವಾಸ್ತು ಪ್ರಕಾರ ಮನೆಗಳು ಕಟ್ಟಿಲ್ಲ, ಎಷ್ಟು ಸ್ವಚ್ಛಂದವಾಗಿ ಅವ್ರ ಜೀವನವನ್ನು ರೂಪಿಸ್ಕೊಂಡಿವೆ. ಬದುಕಿಲ್ವ ನಮ್ಮಲ್ಲಿ? ಎಷ್ಟೋ ಲಕ್ಷಾಂತರ ಜನ ಬದುಕನ್ನು ಕಟ್ಕೊಂಡಿಲ್ವಾ? ವಾಸ್ತುವಿನ ಹೆಸರು ಹೇಳ್ಕೊಂಡು ಏನೆಲ್ಲ ಆಗಿದೆ ಅನ್ನೋದ್ರ ಬಗ್ಗೆ ನಾವು ನೀವು ಕೂಡ ಚಿಂತನೆ ಮಾಡಬೇಕಾಗಿದೆ.
ಮುಂದಿನ ಪೀಳಿಗೆಗಾಗಿ ನಾವು ಸರಿಯಾದ ದಾರಿಯಲ್ಲಿ ಸಾಗದಿದ್ದಲ್ಲಿ ಜೀವಕುಲ ನಾಶವಾಗುವುದರಲ್ಲಿ ಅನುಮಾನವೇ ಇಲ್ಲ.
ವಾಸ್ತು ನಮ್ಮ ಸಮಾಜಕ್ಕೆ ಅಂಟಿದ ಶಾಪ, ಮಹಾಜಾಡ್ಯ ಅಂತಲ್ಲರೂ ಕೂಡ ನಾನು ಹೇಳ್ತೀನಿ.
ಈ ವಾಸ್ತು ಎಂಬ ಮಹಾಮಾರಿಗೆ ಮದ್ದಿಲ್ಲವೇ? ಸ್ನೇಹಿತರೆ, ಇದೆ. ಸಮಾಜದಲ್ಲಿ ವೈಜ್ಞಾನಿಕ ವೈಚಾರಿಕ ಮನೋಭಾವಗಳನ್ನು ಬೆಳೆಸುವುದೊಂದೇ ಇದಕ್ಕೆ ಮದ್ದು. ಆದರೆ ಈ ಮದ್ದು ಕೂಡಲೇ ಪರಿಣಾಮ ಕಾಣಲು ಸಾಧ್ಯವಿಲ್ಲ. ಸಮಾಜವು ಈ ಮದ್ದನ್ನು ಸಾವಕಾಶವಾಗಿ ಅರಗಿಸಿಕೊಳ್ಳಬೇಕಾಗುತ್ತದೆ. ಕಾರಣ, ವಾಸ್ತು ಎಂಬ ಜಾಡ್ಯವು ಅಂಟಿಕೊಂಡು ಬಂದಿರುವುದು ಇತ್ತೀಚಿನಿಂದಲ್ಲ, ಅದು ಸಾವಿರಾರು ವರ್ಷಗಳ ಹಿಂದಿನಿಂದ ತಲೆ ತಲಾಂತರಗಳಿಂದ ಹಬ್ಬಿಕೊಂಡು ಬಂದಿದೆ. ಅದು ಇಡೀ ಸಮಾಜವನ್ನೇ ಸಂಪೂರ್ಣವಾಗಿ ಆವರಿಸಿಕೊಂಡಿದೆ.
ವಾಸ್ತು ಈಗ ಪ್ರಪಂಚದಲ್ಲೇ ದೊಡ್ಡ ದಂಧೆಯಾಗಿದೆ. ವಾಸ್ತುವಿನ ಹೆಸರಲ್ಲಿ ಮೋಸ ಮಾಡುವ, ಮೋಸ ಹೋಗುವ ಜನರು ದಿನದಿಂದ ದಿನಕ್ಕೆ ನೂರು ಸಾವಿರಗಳಾಗುತ್ತಿದ್ದಾರೆ. ಈ ವಾಸ್ತುವಿನ ಜಾಡ್ಯವನ್ನು ಬೇರು ಸಹಿತ ಕಿತ್ತು ಹಾಕಲು ಕೇವಲ ಮಾಧ್ಯಮ ಒಂದರಿಂದ ಮಾತ್ರ ಸಾಧ್ಯ. ಚಿಕ್ಕ ಮಕ್ಕಳ ಬುದ್ಧಿಯ ಮೇಲೆ ಬೆಳೆಯುವ ಮೊಳಕೆಯಲ್ಲಿಯೇ ಈ ಜಾಡ್ಯ ಅಂಟಿಕೊಳ್ಳದಂತೆ ಅತೀ ಜಾಗೃತೆಯ ಕಾರ್ಯಕ್ರಮಗಳೊಂದಿಗೆ ವೈಜ್ಞಾನಿಕ, ವೈಚಾರಿಕ, ವಾಸ್ತವಿಕ ಸತ್ಯದ ಕ್ರಮಗಳನ್ನು, ಕಾರ್ಯಕ್ರಮಗಳನ್ನು, ಪಠ್ಯಕ್ರಮಗಳನ್ನು ಶಾಲಾ ಮಟ್ಟದಲ್ಲಿಯೇ ಅಳವಡಿಸಬೇಕು. ಇಷ್ಟಾದಲ್ಲಿ ಮಾತ್ರ ಈ ಅಂಟು ರೋಗದಿಂದ ಈ ಪ್ರಪಂಚ ಮುಕ್ತಿ ಪಡೆಯಲು ಸಾಧ್ಯ.
ಬನ್ನಿ, ಈ ವಾಸ್ತುವಿನ ಪದದಿಂದ ದೂರ ಇದ್ದು ನೈಜ ಬದುಕಿನ ಕಡೆ ದಾಪ್ಕಾಲೋಕೋಣ. ನಮಸ್ಕಾರ.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ವಾಮಾಚಾರ, mata manthra, ದೆವ್ವಭೂತಗಳ ಹೆದರಿಕೆಯಿಂದ ಮಾನಸಿಕ ಸಮಸ್ಯೆಗಳಿಂದ ಬಳಲುತ್ತಿರುವವರಿದ್ದರೆ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಈ ನೋಂದಾಯಿತ ಸಂಸ್ಥೆಗೆ ಸಂಪರ್ಕಿಸುವ ಮೂಲಕ ಸಮಸ್ಯೆ ಮನಸ್ಸನ್ನು ಮನುಷ್ಯನನ್ನು ಸುಡುವ ಮುನ್ನ ಸರಿಪಡಿಸಿಕೊಳ್ಳಿ. ನಿಮ್ಮ ಸ್ನೇಹಿತರು, ಹಿತೈಷಿಗಳು, ಸಂಬಂಧಿಕರು ಕಾಣದ ಕೈಗಳಿಗೆ ಬಲಿಯಾಗುವ ಮುನ್ನ ನಮ್ಮನ್ನು ಸಂಪರ್ಕಿಸಿ.